ಏನ್ ಮಗ, ಫುಲ್ ಬಿಸ್ನೆಸ್ ಸಿಕ್ಕಾಬಿಟ್ಟೆ?
ಎಣ್ಸಕೈತಲ್ಲ ಬಾಗುರು, ನೀನು ಸಿ ಎಣ್ಸ್ಕೊಡುವೆ, ಫುಲ್ ಬಿಸ್ನೆಸ್ ಆಗ್ಬಿಟ್ಟೈತೆ.
ಬೆಳಗ್ಗೆಯಿಂದ ಬಿಸ್ನೆಸ್ಸೇ ಇಲ್ಲ, ನನಗೂ ತಲೆಕೆಟ್ಟೋಗದೆ. ನಂಗೊಂದ್ ಸ್ವಲ್ಪ ಸಾಲ ಇದ್ರೆ ಕೊಡಪ್ಪ, ನನ್ಗೂ ಕಷ್ಟ ತೀರ್ಸ್ಕೊತೀನಿ.
ಬಾ ಮರಿಯ, ನಿಂಗಿಂತ ದುಡ್ಡು ಹೆಚ್ಚಲ್ಲಿ ಫ್ರೆಂಡ್ಶಿಪ್ಗಿಂತ, ಬಾ ಕೊಡ್ತೀನಿ.
ಸರಿ ಆಯ್ತು, ಕೊಡುವಂತೆ. ಏನ್ ಹಿಂಗೆ ಇರ್ತೀಯಾ? ಮದುವೆ ಗಿದ್ವೆ ಆಗಲ್ವಾ? ನಿನ್ನೆ ಗುಂಡು ರವಿ ತರ ಅಳ್ಕೊಂಡಿರ್ತೀಯನಪ್ಪ.
ನಮ್ಮನೇಲೆ ಹೆಣ್ಣ ಹುಡುಕ್ತಾರೆ ಮರೆ, ಎಲ್ಲೇ ಎಲ್ಲೋಗಿ ಹೆಣ್ಣು ಕೇಳೋರು ಬರೀ ಗೌರ್ಮೆಂಟ್ ಕೆಲಸ ಕೆಲಸ ಆಯ್ತಾ ಕೆಲಸ ಆಯ್ತಾ ಅಂತ ಕೇಳ್ತಾರೆ. ನಾವು ಹುಡುಗರು ಆಟೋ ಆಟೋ ಡ್ರೈವರ್ಸ್ಗೆಲ್ಲ ಎಣ್ಣೆ ಕೊಡಲ್ಲ ಅಂತ ಎಲ್ಲ ರಿಜೆಕ್ಟ್ ಮಾಡ್ತಾರೆ. ಏನು ಮಾಡೋದು ಹೇಳು? ನನ್ನ ಬೀಟಕಪ್ಪ ಆಯ್ತು, ನಿಂದೇನಾಯ್ತು ಮದುವೆ ವಿಚಾರ?
ಮನೇಲೂ ಅದೇ ಹಣೆ ಬರ ಗುರುವೆ, ನಿನಗೆ ಗೊತ್ತಿಲ್ಲದೆ ಏನಿದೆ? ನಮ್ಮ ಮೇಲೆ ಎಲ್ಲಾ ಕಡೆ ಹುಡುಕ್ತಾ ಇದಾರೆ, ಎಲ್ಲೂ ಹೆಣ್ಣು ಸಿಗ್ತಾ ಇಲ್ಲ. ಎಲ್ಲ ಗೌರ್ಮೆಂಟ್ ಕೆಲಸ, ಎಲ್ಲ ಇಂಜಿನಿಯರ್ಸ್ ಅಂತ ನೋಡ್ತಾವ್ರೆ. ನಮಗ್ ಕೊಟ್ರೆ ನಾವು ಚಿನ್ನ ಸಾಕ್ದಂಗ್ ಸಾಕ್ತೀವಿ ಹೆಣ್ಣ, ನಮಗೆ ಕೊಡಕ್ ಸಾಯ್ತಾರೆ, ನಾವೇನ್ ಮಾಡಕ್ಕಾಗೋದು?
ದುಡ್ಡು ಮಾಡ್ಬೇಕು ರೀ ಇವಾಗ. ದುಡ್ಡು ಮಾಡಿದ್ರೆ ಹೆಣ್ಣ ಅವ್ರಾಗ ಅವರೇ ಹೆಣ್ಣು ಕೊಡ್ತಾರೆ. ಏನು ಜಗತ್ತಲ್ಲಿ ನಡೀತಾ ಇರೋದು ಹಂಗೆ ತಾನೇ ಇವಾಗ. ದುಡ್ಡು ಮೇನ್, ದುಡ್ಡು ಇರ್ಬೇಕಷ್ಟೇ. ದುಡ್ಡು ಫಸ್ಟು ದುಡ್ಡು ಮಾಡು, ಹೆಣ್ಣು ಹೆಣ್ಣ ಅವ್ರಾಗ ಅವರೇ ಕೊಡ್ತಾರೆ. ತಲೆ ಯಾಕೆ ಕೆಡ್ಸ್ಕೊತೀಯ?
ಆಗ್ಲಿಲ್ಲ ಅಂದ್ರೆ, ಮದ್ವೆ ಆಗಿಲ್ಲ ಅಂದ್ರೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ಎಲ್ಲ ಹುಡ್ಕೊಂಬಂದ್ ಅವ್ರೇ ಕೊಡ್ತಾರಪ್ಪ. ಬಾ, ಕುತ್ಕೊಳ್ಳೋ ಬದಲು ನೆಮ್ಮದಿ ಡ್ಯೂಟಿ ಮಾಡೋಣ, ಅವರೇ ಅವರೇ ಹುಡ್ಕೊಂಬಂದ್ ಕೊಡ್ತಾರೆ. ಒಂದು ಗಂಡು ಅಂದ್ಮೇಲೆ ಒಂದ್ ಹೆಣ್ಣು ಇದ್ದೇ ಇರುತ್ತೆ, ತಲೆ ಕೆಡ್ಸ್ಕೋಬೇಡ. ಬಾ, ಕಷ್ಟಪಟ್ಟು ದುಡಿಯೋಣ, ಅವರೇ ಕೊಟ್ಟೆ ಅವರೇ ಹುಡ್ಕೊಂಬಂದ್ ಕೊಡ್ತಾರೆ ನಮ್ಗೆ ಹೆಣ್ಣ. ನೋ ಟೆನ್ಷನ್, ಬಾ ಹೋಗೋಣ.
ಸರಿ ಮಗ, ನನಗೂ ಯಾಕೋ ಡ್ಯೂಟಿ ಬೀಳ್ತು, ಬರ್ತೀನಿ, ಸರಿ ಸಿಗೋಣ, ಬಾಯ್. ಬೀಳ್ತು, ಬರ್ತೀನಿ ಕಣಪ್ಪ, ಬಾಯ್, ಸರಿ ಸಿಗ್ತೀನಿ ಕಣಪ್ಪ.
ಸ್ನೇಹಿತರೆ, ಈ ವಿಡಿಯೋ ಮಾಡಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ಈ ಗೌರ್ಮೆಂಟ್ ಕೆಲಸ, ಇಂಜಿನಿಯರ್ಸು ಅಂಥವ್ರಿಗೆ ಹೆಣ್ಮಕ್ಳು ಕೊಡ್ತಾ ಇದಾರೆ. ಈ ಕ್ಯಾಬ್ ಡ್ರೈವರ್ಸು, ಆಟೋ ಡ್ರೈವರ್ಸ್ ಎಲ್ಲ ಎಲ್ಲ ಕಡೆ ಹುಡ್ಕಕ್ ಹೋದ್ರೆ ನಿಮ್ಗೆ ಏನಪ್ಪ ಕ- ಸಂಬಳ ಎಷ್ಟಪ್ಪ, ಕೆಲಸ ಏನಪ್ಪ ಅಂತ ಕೇಳ್ತಾರೆ. ಅವ್ರೇನು ಸಾಕಲ್ವೇನ್ರಿ? ಕಷ್ಟಪಟ್ಟು ಸಾಕ್ತಾರೆ ರೀ, ಬೇರೆ ಕಡೆ ಕೆಲ್ಸಕ್ಕೆ ಕಳ್ಸಲ್ಲ, ಅವರು ಚಿನ್ನ ಸಾಕ್ದಂಗೆ ಸಾಕ್ತಾರೆ. ಕೊಡಿ ಅವ್ರಿಗೆ ಹೆಣ್ಮಕ್ಳನ್ನ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಈ ವಿಡಿಯೋ ಮಾಡಿರೋ ಉದ್ದೇಶ ಅಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯಮಾಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.